ತರ ಗೌರವ ಏನ್ ಬೇಡ, ಅರ್ಥ ಆಗುತ್ತಾ? ನೀವು ಮನಸ್ಫೂರ್ತಿ ನನ್ನ ಅಣ್ಣ, ತಮ್ಮ, ಮಾವ, ಬಾವ ಅಂತ ಅದೇ ಪ್ರೀತಿ ಸಾಕು ನನಗೆ. ಕೆಲವರು ಬಂದು ತಾಯಿಯವ್ರ ಮಗ ಅಂತಾರೆ, ಕೆಲವರು ಬಂದು ಹಳೆಮಯ್ಯ ಅಂತಾರೆ. ಇದು ಪ್ರೀತಿ. ದುಡ್ಮೆ ಯಾವತ್ತು ದುಡ್ಡು ಮಾಡೋದ್ರಿಂದ ಅಲ್ಲ. ಅಂದಾದ್ರೆ ನಾನೊಂದು ಖುಷಿ ಪಡ್ತೀನಿ. ನನ್ನ ಮೋಸ್ಟ್ಲಿ ನನಗಿಂತ ದೊಡ್ಡ ಅದೃಷ್ಟ ಅಂತ ಇಲ್ಲನಪ್ಪ. ಯಾಕಂದ್ರೆ ಯೂಟ್ಯೂಬ್ ಫೇಸ್ಬುಕ್ ಮಾಡೋರು ಭಕ್ತರೇ, ಬೈಸ್ಕೊಂಡು ಹೋಗೋರು ಭಕ್ತರೇ, ದುಡ್ಡು ಹಾಕೋರು ಭಕ್ತರೇ ಅಲ್ವಾ? ಬರೋರು ಭಕ್ತರೇ, ಅನ್ನ ಕೊಡೋರು ಭಕ್ತರೇ ಅಲ್ವಾ? ಹೊಗಳರು ನೀವೇ, ತೆಗಳರು ನೀವೇ. ಗಲಾಟೆ ಮಾಡಬಾರ್ದಪ್ಪ. ಯಾಕೆ ಗಲಾಟೆ ಮಾಡ್ತೀರಿ? ಹಾ, ಸೆಕ್ಯೂರಿಟಿ ರಮ್ಬಿಡ್ತೀನಿ ಈಗ ನಾನು. ಈಗ ನೋಡಿ, ನೀವು ದಯವಿಟ್ಟು ಇಲ್ಲಿಂದ ಅಲ್ಲಿ ಅಲ್ಲಿ ಕಂಬಿಂದ ಈ ಕಡೆ ಕ್ಯೂವಲ್ ಹೋಗಿ ಗೌರವ ಕೊಡ್ಬೇಕು ನನಗೆ. ಹೋಗಿ ಬನ್ನಿ, ಆ ಕಡೆ ಬನ್ನಿ ತಂಗಿರ, ನಾನು ಯಾಕೆ ಮುಟ್ಟ ಬನ್ನಿ, ಎಲ್ಲ ಬನ್ನಿ ಹೋಗಿ.
ಅಲ್ಲ ಅಲ್ಲ ಒಂಚೂರು ಹಾಂ, ಅಲ್ಲಿ ಬರ್ತಾರೆ ಬನ್ನಿ, ಅಲ್ಲಿ ಬರ್ತಾರೆ ಬನ್ನಿ.
ಮಕ್ಕಳು ನಿಮ್ಮ ಮಕ್ಕಳ ಕಡೆ ನಿಂತ್ಕೊಳ್ಳಮ್ಮ, ನೀವು ಹಿಂದಕ್ಕೆ ಬರೆಯಮ್ಮ, ಬಿದ್ದಿರ ಮಕ್ಕಳ ಕುತ್ಕೊಳ್ರಿ. ಮಕ್ಕಳ ಬೇರೆ ತಗೊಂಡ್ ಕೊಡ್ತಾರೆ. ಮಕ್ಳು ಇಟ್ಕೊಂಡು ಎಳೆ ಮಕ್ಕಳು ಇಟ್ಕೊಂಡು ದೂರ ಕುತ್ಕೊಳ್ಳಿ, ಬೇರೆ ತಗೊಂಡ್ ಕೊಡ್ತಾರೆ ಊಟ. ಅಮ್ಮ, ಇದು ನಿನಗೆ ಗೌರವ ಕಣ, ಇದು ಅಮ್ಮನ್ ಕೊಟ್ಬಿಡ್ಬೇಕು, ಇದು ನನ್ನ ಅಣ್ಣನ ನೆನಪಿಗೆ. ನಿನಗೆ ಕಷ್ಟ ಸುಖ ಆಗುತ್ತೆ. ಇನ್ನೊಂದು ನನ್ನ ಕಡೆ ಒಂದು ಬೇಗ ಬೇಡವಾ? ಹಾಂ, ಇದು ಗೌರವ ಹೆಂಗೆ ಅಂದ್ಬಿಡೋಣ, ಅದು ಮಾಡ್ಬೋದಾ? ಸ್ನಾನ ಮಾಡಿದ್ದಾ? ಹ್ಞೂ, ಭಾಳ ಖುಷಿ ಆಗತ್ತಮ್ಮ. ಏನೋ ಮಾಡ್ತೀವಿ ಅಂತ ನಾವು ನಿಮ್ಮಂತ ಕೆಲಸ ಮಾಡೋಕ್ಕಾಗಲ್ಲ, ನಂಗೆ ಅದೃಷ್ಟಿಲ್ಲ. ನಮ್ಮ ಅಮ್ಮ ಬುದ್ಧಿ ಇಲ್ಲ, ನಿಮ್ಮ ಕೆಲಸ ಕಟ್ಬಿಡ್ತಾ ಆಮೇಲೆ ಊಟ ಮಾಡಿದ ಆಶ್ರಮ ಮಾಡ್ತೀನಿ ಅಂತ ದಯವಿಟ್ಟು ಊಟ ಮಾಡಿ ನೀವು. ಹ್ಞೂ, ಇರಲಿ ಇರಲಿ ಬಿಡಪ್ಪ, ಊಟ ಎಲ್ಲ ಮಾಡ್ಬಿಡಿ. ಹಾಕಬೇಕು ಎರಡು ದಿನ ಬಂದರೆ ಮಾತಾಡ್ತೀನಿ. ಹೆಸರು ನಿಂದು? ನನಗೆ ಮಾತಾಡ್ತೀನಿ ನಿನ್ನ. ನೀವು ತಗೊಂಡ್ರೆ ಊಟವ? ಚೆನ್ನಾಗಿದೆ, ತೂ ಚೆನ್ನಾಗಿದೆ, ಚೆನ್ನಾಗಿದ್ದೀನಾ? ಏ ಗಡ್ಡ ಬಿಟ್ಟಿನಿ. ಫ್ರೀಯಾಗಿ ಟಿಕೆಟ್ ಕೊಟ್ಟಲ್ಲ ಹಂಗೆ ಕೊಡ್ತಾರೆ ಅಂತ ನಿಂತಾರೆ ಅಲ್ಲಿ, ಜನಕಾಲಿ ಆಗ್ಲಿ ಅಂತ. ಬಿಡ, ಹೊಡಿ ಬಿಡ ಬಿಡ. ನೋಡಿ ಅಜ್ಜಿ, ಇದೇ ಬುದ್ಧಿ ಕಲ್ತಿರೋದು, ಕಾಳು ಬುದ್ಧಿಯ. ಹಾ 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 ಹಾ, ನೀನ್ ಜೀವನ ಪೂರ್ತಿ ಬರೀ ಕಾಳು ಬುದ್ಧಿ ಕಲಿ ನೀನು. ಬಾ, ಮೊಮ್ಮಕ್ಕಳು ಇದೇ ಬುದ್ಧಿ ಕಲ್ಸಿರ್ತಿ. ಯಾವ ಊರು? ಗಂಗಾವತಿ. ಅಯ್ಯೋ, ಬೊಮ್ಮಳಿಗೆ ಮುರ್ಬಿಡ್ತೀನಿ ನಿಂದ, ಗಂಟು ಬಂದ್ಬಿಡ್ತೀನಿ ನಿನಗೆ. ಮತ್ತೆ ನಿಮ್ಮ ತಾಯಿ ತಂದೆಗೆ ಮಾತ್ರ ನೀವು ಗೌರವ ಕೊಡೋದು, ಅವ್ರಿಗೆ ನೀವು ಎದುರ್ಬೇಕಾದಂತ. ಯಾರಿಗೋ ಒಬ್ರಿಗೆ ಎದುರು ಅವಶ್ಯಕತೆ ಇಲ್ಲ. ಮತ್ತೆ ನಾನ್ ಬಂತ ಸಿದ್ದಾಗಬೇಕು ಅಂತ ನನ್ನ ಹತ್ರ ಸ್ವಾಮೀಜಿ ಆಗೋದಿಲ್ಲ. ನಿಮ್ಮನೆ ಮಗ ಕೂತು ಊಟ ಕೂತ ಅವಶ್ಯಕತೆ ಇಲ್ಲ. ನೆನಪಿದ್ಯಾ? ಏನಿಲ್ಲ, ಅದರ ಏನಿಲ್ಲ. ಆಮೇಲೆ ಊಟ ಮಾಡಿ ಫಸ್ಟ್, ಆಮೇಲೆ ಖಾಲಿ ಬೀಳಂದ್ರೆ ಫಸ್ಟ್ ಪ್ರಾಮುಖ್ಯತೆ ಕೊಡೋದು ನಾವು ಊಟಕ್ಕೆ. ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ಮುಂದೊಂದು ಊಟ ಸಿಗಲ್ಲ. ಜನಕ್ಕೆ ಗೊತ್ತಿಲ್ಲ, ಯಾರು ರೈತರಾಗ್ತಾ ಇಲ್ಲ. ಆಗ್ತಿದ್ದೀರಾ? ಕೊರೋನಾ ಬಂದಾಗ ಉಂಡು ಉಂಡು ಮಂಕಂಡ್ರೆ ಪಾತ್ರೆ ಬೆಳಗ್ ಬಾ ಅಂದ್ರೆ ಎಲ್ಲ ನಮ್ಮ ನಮ್ಮ ಅಮ್ಮ ನಮ್ಮ ಹೆಂಡತಿ ಬೆಳಗಾರ ಪಾತ್ರೆ ಬೆಳಗ್ ಬರೀ ಹೆಣ್ಮಕ್ಳು ಯಾರು ಪಾತ್ರೆ ಬೆಳಗ್ತಾರೆ, ಕಲ್ಲು ಗಂಡು ಮಕ್ಳು ಕಲ್ಲೆತ್ತಿರಲ್ಲ ನಾಟಕ ಎಲ್ಲ ಉಂಡು ಮಂಕಂಡ್ರೆ ಹೋಗ್ಬೇಕಾರೆ ಹೇಳ್ದಂಗೆ ಹೋದ್ರಕ್ಕ ಸುಮಾರು ಜನ ಹೋದ್ರು ಕಣ್ಣು ಹೇಳಿ ಹೇಳ್ದಂಗೆ ಹೊಡಬಿಟ್ರು. ಹಂಗಾಡ್ತಿರ್ಲಿಲ್ಲ, ಫೋನ್ ಹಂಗೆ ಗೊತ್ತಿರಲ್ಲ ಅವ್ರಿಗೆ. ಗೊತ್ತಾ? ಅಂತಂದ್ರೆ ಇನ್ನೊಂದ್ಸರಿ ಹೇಳ್ಬಿಡ್ತೀರಂತೆ, ಹಿಂಗೆ ನೆಗೆಟಿವ್ ಸರಿ ಕೇಳಿ ನಿಮ್ಮ ನಿಮ್ಮ ಸೀರಿಯಲ್ ಮೊಬೈಲ್ ಹೆಂಗೆ ನೋಡ್ತೀರ ಹಂಗೆ ಇಂಟ್ರೆಸ್ಟ್ ಸ್ವಲ್ಪ ನೋಡಿ. ಮಧ್ಯ ಮಧ್ಯೆ ಅವಾಗ ಬೈತಾ ಇರ್ತೀನಿ, ಅದು ಅಡ್ವರ್ಟೈಸ್ಮೆಂಟ್ ಬಂದಂಗೆ ಗೊತ್ತಾಯ್ತಾ? ಅವಾಗ ಅವಾಗ ಬೇಜಾರು ಮಾಡ್ಕೋಬಾರ್ದು. ಅಡ್ವರ್ಟೈಸ್ಮೆಂಟ್ ನೋಡ್ತಿಲ್ಲ ಹಂಗೆ ನೋಡ್ಬೇಕು ನಾನು ಬೈಯೋದ. ಅದ ನಿಮ್ಗೆ ಯಾವ್ದಾರು ಬೈದಿನಪ್ಪ? ನೀವು ಯಾವತ್ತೂ ಬೈದಿಲ್ವ? ಅದಕ್ಕೆ ನಗ್ತಿದ್ದೀನಿ ನೀನು ಕಳ್ಳಿ.
ಆಗುತ್ತಾ? ಇನ್ನೊಂದ್ಸಲ ಕೇಳಿ. ಹಂಗಾದ್ರೆ ಇಲ್ಲಿ ದೊಡ್ಡ ಪವಾಡ ಏನ್ ನಡೆಯುತ್ತೆ ಅಂದ್ರೆ ನಿಮ್ಮ ನಿಮ್ಮ ನಂಬಿಕೆ. ಇದು ನಿಮ್ಮ ತಲೆಗೋಲಿ ನಂಬಿಕೆ ಅಂದ್ರೆ ದೊಡ್ಡದು ದೊಡ್ಡ ಪವಾಡನೇ ನಂಬಿಕೆ ಅಲ್ವಣ? ದೊಡ್ಡ ಪವಾಡನೇ ನಂಬಿಕೆ. ಎರಡನೇದು ಹೆಂಗ್ ಗೊತ್ತಾ, ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತೊಕೊಂಡಿಲ್ಲ ಅನ್ನೋ ಭ್ರಮೆನ ಬಿಡಿ. ದೇವರು ಮೈ ತೊಕೊಳ್ಳಿ, ಮರಿ ಕಡೀರಿ, ಕುರಿ ಕಡೀರಿ, ಮಟನ್ ಕಡೀರಿ, ಚಿಕನ್ ಕಡೀರಿ ಅನ್ನಲ್ಲ. ಶುದ್ಧವಾಗಿ ಅಡ್ಬೀಳಿ, ಶುದ್ಧವಾಗಿ ಬೇಡ್ಕೊಂಡಿದ್ದು ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ, ತಾಯಿನ ಕೇಳ್ಕೊಳ್ಳಿ, ದುಡಿಯಕ್ಕೆ ಶಕ್ತಿ ಕೊಡಿ, ದುಡಿಯಕ್ಕೆ ದಾರಿ ಕೊಡಿ, ಆರೋಗ್ಯ ಕೊಡಿ ಅಂತ. ಇರಕ್ಕೆ ಒಂದು ಗೂಡು, ತಿನ್ನಕ್ಕೆ ಒಂಚೂರು ಅನ್ನ, ಮೈ ಮುಡ್ಕೊಂಚೂರು ಬಟ್ಟೆ ಸಾಕು, ಅವನೇ ಶ್ರೀಮಂತ. ನನ್ನ ಪ್ರಕಾರ ದೊಡ್ಡ ಶ್ರೀಮಂತ ಯಾರಂದ್ರೆ ಆರೋಗ್ಯವಂತ. ಅಂದಾದ್ರೆ ಇನ್ನ ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ. ಸಮಯ ಇದ್ದ ಕಡ್ಡಿ ಹೆಚ್ಚಿ, ಸಮಯ ಇಲ್ದಾಗ ಕಡ್ಡಿ ಹೆಚ್ಚಿ ಕೆಲ್ಸಕ್ಕೆ ಹೋಗ್ಬಿಡ್ಬೇಕು. ಕೆಲ್ಸಕ್ಕೆ ಹೋಗಿ ನಾವು ಉಣ್ಣೋಡು ಮನ್ಕಂಡ್ರೆ ದೇವ್ರು ಬರಲ್ಲ, ಅರ್ಥ ಆಯ್ತಾ? ಇನ್ನ ಸಣ್ಣ ಮನೆ, ಸಣ್ಣ ಅಂಗಡಿ, ಸಣ್ಣ ಫೋಟೋ, ಗಡಿಯಾರ ಟಿವಿ ಟೈಮ್ ಇಡಬೇಕು. ದೇವ್ರ ಮನೆಗೆ ಇಕ್ಕಿನಿ ಒಳಗಿಟ್ಟಿಂದಲ್ಲ. ಸಣ್ಣ ಮನೆ, ಸಣ್ಣ ಅಂಗಡಿ, ಸಿಕ್ಕರ್ ಅನ್ಸಿರೆ ಹೂವಕ್ಕಾಗಲ್ಲ, ಕುಂಕುಮಕ್ಕಾಗಲ್ಲ. ಅದಕ್ಕೆ ಒಂದು ಫೋಟೋ ಹಾಕೊಳ್ಳಿ, ಐವತ್ತು ರೂಪಾಯಿ ಯೋಚನೆ ಮಾಡ್ಬಿಡಿ. ನಿಮ್ಮ ಮನೆ ಗಡಿಯಾರ ಟಿವಿ ಅಂಗಡಿ, ದೊಡ್ಡ ಮನೆ, ದೊಡ್ಡ ಅಂಗಡಿ, ದೊಡ್ಡ ಫೋಟೋ ಹಾಕೊಳ್ಳಿ. ಒಂದ್ ವೇಳೆ ಬಡವರಾದ್ರೆ ನಮಗೆ ಬಡವ ಸಿಕ್ತಿಲ್ಲ ಅಂತ ಬಡವರಿದ್ರೆ ಚಿಕ್ಕ ಸಣ್ಣ ಹಾಕೊಳ್ಳಿ. ಸಣ್ಣ ಅಂಗಡಿಗೆ ಆದ್ರೂ ಸ್ಟಿಕ್ಕರ್ ಹಾಕೊಳ್ಳಿ. ಇನ್ನು ಕಾರ್ಗಳು ಗೊತ್ತಿರುತ್ತೆ, ಫಾಸ್ಟ್ ಆಗಿ ಹಾಕ್ದಂಗೆ ಎರಡು ಕಡೆ ಹಾಕೊಂಡ್ರೆ ಯಾವುದೇ ರೀತಿ ಅನಾಹುತ ಆಗೋದಿಲ್ಲ, ಅನಾಹುತ ಆದ್ರೆ ಏನು ಏಟಾಗಲ್ಲ ಅಂತ ಲೈವಲ್ಲಿ ಹಾಕ್ತಾ ಇರ್ತೀವಿ ನಾವು ಭಕ್ತರು ಹೇಳೋದನ್ನ. ಯಾವುದೇ ವಾಹನಕ್ಕೆ ಲಕ್ಷಾಂತರ ರೂಪಾಯಿ ಕೊಟ್ಟು ವಾಹನ ತಾಂತೀರಿ, ಒಂದು ಸ್ಟಿಕ್ಕರ್ ಅನ್ಸ್ಕೊಳ್ಳಿ. ಅದೇ ಯಾಕಂದ್ರೆ ಕಲ್ಲೇ ಮಣ್ಣು ದೇವರು ಅಂದಾಗ ರಸ್ತೆಗೆಲ್ಲರೂ ಆಕ್ಸಿಡೆಂಟ್ ಆಗ್ಬೋದು, ಏನೋ ಬಾಟ ಬಂದಿರ್ಬೋದು, ಮರದ ಕೆಳಗೆ ಅಂತ ಹೊಡಿಬೋದು, ಕಲ್ ಕೆಳಗೆ ಅವನಿಗೆ ಬೈಯಲ್ಲ, ನೀವು ಸುಮ್ಮನೆ ಏನ್ ಮಾಡ್ತೀರಾ ಅಂದ್ರೆ ದೂರ ಕೊಂಡು ಕರಿತೀನಿ, ಇನ್ನು ಕರಿತೀನಿ ನಾವು ಬರ ಅಯ್ಯ. ಮತ್ತೆ ಏನ್ ಮಾಡ್ತೀರಾ ಅಂದ್ರೆ ರಸ್ತೆಗೆ ಕಲ್ಲು ಮಣ್ಣು ಇರುತ್ತೆ, ಆಕ್ಸಿಡೆಂಟ್ ಆಗ್ಬೋದು, ಒಂದ್ ವೇಳೆ ಏನಾರು ರೋಡಾಗ ಇರ್ಬೋದು, ನಂಗೆ ಗೊತ್ತಿಲ್ಲ, ಐತಿ ಅಂತ ಬರಬೇಡಿ, ಇಲ್ಲ ಅಂತ ಬರಬೇಡಿ, ನಾವು ಪರೀಕ್ಷೆ ಮಾಡೋಕ್ಕಾಗಲ್ಲ. ನಂಬಿಕೆ ಇದ್ರೆ ಬನ್ನಿ, ಗಾಡಿ ಸಿಕ್ಕಲ್ ಹಾಕೊಳ್ಳಿ, ಫಾಸ್ಟ್ ಆಗ್ತದೆ, ಬೈಕ್ ಸಿಂಗಲ್ ಹಾಕೊಳ್ಳಿ. ಪದೇ ಪದೇ ಬರ್ಬೇಕಾ, ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಏನಿಲ್ಲ. ಬಂದಾಗ ತಾಯಿನ ಕರ್ಕೊಂಡು ಹೋಗಿ, ಹೋಗುವಾಗ ನಿಧಾನಕ್ಕೆ ಮನೆಗೆ ಹೋಗಿ. ಯಾರಪ್ಪ ಡ್ರೈವರ್ ಡಿಜೆ ಹಾಕೊಂಡು, ಆ ಡ್ರೈವರ್ಗೆ ಅವ್ನ ಕುಟುಂಬ ಇರುತ್ತೆ, ನಿಮ್ದು ಕುಟುಂಬ ಇರುತ್ತೆ, ಅವ್ನು ಡಿಜೆ ಹಾಕೊಂಡು ಡಗ ಡಗ ಅನ್ಸಿದೆ, ನೀವು ಗುದ್ದಿ ಮೇಲೆ ಬಾಯ್ ಬಿಡ್ಕೊಳ್ಳೋದಕ್ಕಿಂತ ಮುಂಚೆನೇ ಎಚ್ಚರವಾಗಿರೋದು ಒಳ್ಳೇದು. ಹೇಳ್ತಾರೆ ನಿಮ್ಮ ಜೀವನ ಸುಖಕರವಾಗಿ ಬರಲಿ, ಕ್ಷೇಮ ಹೋಗಿ ಲಾಭ ಬಾತಮ್ಮ. ಆಗ್ಬೋದಾ? ನನ್ನ ತಮ್ಮ ಹೋಗಿ ಬರ್ತೇನೆ ಗೊತ್ತು, ಎಲ್ಲ ಒಂದು ಕಡೆ ಬರೋಣ. ದೇಶಕ್ಕಾಗಿ ಹೇಳಿದ್ರು ಇದ್ರೆ ನೀವು ನಾವು ಹುಷಾರಾಗ ಹುಷಾರ ಬಾತಮ್ಮ. ಬಂದಾಗ ಅಣ್ಣ ಅಂತ ಮಾತಾಡ್ಸು ಮರಿಬೇಡ ಅಣ್ಣನ. ಹಾಂ ಹೋಗ್ಬೇಕಂದ ಅಮ್ಮನ ಕೇಳಿದೆ ನಾನು. ಹಾಂ ಅಪ್ಪ ಇದ್ದಾರಾ? ಇಬ್ರನ್ನೂ ಕೇಳಿದೆ ನಾನು. ಹಾಂ ಹೋಗ್ಬೇಕಂದ. ಸರಿಯಮ್ಮ, ದೇಶಕ್ಕೆ ನೀನು ಮನೆಗೆ ಹೋಗಿ ದಶೆ ಮಾಡಕ್ಕೆ ಹೋಗ್ತಿದ್ಯಾ? ಸುಮ್ಕಿ ದಾವಣಗೆರೆ ದೂರಲ್ಲ, ಜಟ್ಟಿ ಮಾಡ್ಕೊಂಡು ಎಲ್ಲ ಬಗ್ಗೆ ಮಾಡ್ತೀಯಾ? ಹೋಗ್ಬೇಕು ಹೋಗ್ಬೇಕು ಅಂತ ಸುಮ್ಕಿ ಅಲ್ವಾ? ಮನೆಗೆ ಹೋಗಿ ಇನ್ನೇ ಹೆಂಗೆ ಕೆಲಸ, ಜಟ್ಟಿ ಮಾಡ್ಕೊಳೋದು, ಕರ್ಕಟೆ ಮಾಡ್ಕೊಳೋದು. ಅವ್ನು ದೇಶಕ್ಕೆ ಪುಣ್ಯಕ್ಕೆ ಹೋಗ್ಬೇಕಂತ ಲೇಟ್ ಆಗುತ್ತೆ ಹೊರಟವನೆ ಅಂತ ಒಂದೇ ಒಂದ್ಸರಿ ಹೆಮ್ಮೆ ಪಡೋಣ ಅಂತ ದೇಶ ಯೋದ್ರ ಬಗ್ಗೆ ಅಲ್ವಾ? ಭಾಳ ಹೆಮ್ಮೆ ಪಡೋಣ. ಈಗ ನಾವು ನಾವು ನಾವಂತೂ ದೇಶಕ್ಕೆ ಹೋಗಕ್ಕೆ ಯೋಗ್ಯತೆ ಆಗಿಲ್ಲ, ನಮ್ಗೆ ಹಣೆ ಬಾರಿಲ್ಲ ಅಲ್ವಣ್ಣ? ಅವರವರ ದೇಶಕ್ಕಾದ್ರೆ ನಮ್ಮಂಥವ್ರನ್ನ ಉಳಿಸ್ತಿದಾರಲ್ಲ, ಅದಕ್ಕೆ ಖುಷಿ ಪಡೋಣ.
ಇನ್ನ ಮೈ ಕಡ್ತ ಇನ್ನು ಮೂರನೇ ಪವಾಡ ಏನಂದ್ರೆ ಅಂತರಗಳು ನೋಡಿರ್ತೀರಿ ನೀವೆಲ್ಲ. ಹೆಣ್ಮಕ್ಳು ಮೂರು ದಿನ ಆದ್ಮೇಲೆ ಅದನ್ನ ಕಟ್ ಮಾಡಿ ತಾಳಿ ಹಾಕಿ ಪರ್ಮನೆಂಟ್ ಹಾಕೊಳ್ಳಿ. ಅವ್ನು ತಾಳಿ ಬಿಚ್ಚಾಕಿ ಡಾಕ್ಟರ್ ಬಿಚ್ಚಾಕಿ ಉಣ್ಬೇಡಿ. ತಾಳಿಗೆ ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕೊಂಡು ಮಿಕ್ಕಿದ್ದಾರ ಕೈ ಕಟ್ರಿ. ಗಂಡು ಮಕ್ಕಳು ಕೊಳ್ಳಾಗಿರ್ಲಿ, ಸೊಂಟ ಹಾಕೊಂಡು ಕೈ ಹಾಕೊಂಡು ಇನ್ಬೇಡಿ. ಆಮೇಲೆ ಮೈ ಕಟ್ತಾ ಇದ್ರೆ ಉತ್ತು ಮಣ್ಣು ಹಾಲು ಬೇವಿನ ಸೊಪ್ಪು. ಮೈ ಕಟ್ತಾ ಇದ್ರೆ ಉತ್ತು ಮಣ್ಣು ಹಾಲು ಬೇವಿನ ಸೊಪ್ಪು. ನಮ್ಮ ಫೋಟೋ ನಿಮ್ಮನ್ನ ನಮ್ಮದಲ್ಲಿ ತೀರ್ಥ. ಈ ಮೂರು ಜಾಸ್ತಿ ಪವಾಡ. ಇನ್ನ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ అంటే
ಎರಡು ಹೋಗಿದೆ, ಚಿಕ್ಕದಿತ್ತು.
ಏನಂತೀರಿ ಡಾಕ್ಟ್ರು?
ಹೋಗ್ ಇನ್ನು ಆರು ತಿಂಗಳಾದ್ಮೇಲೆ ಮುಚ್ಕೊಳ್ಳುತ್ತೆ ಅಂತ ಹೇಳಿ.
ಏನಂತ ಬೇಡ್ಕೊಂಡಿದ್ದಮ್ಮ?
ಮಡ್ಲಕ್ಕಿ ಕೊಡ್ತೀನಿ, ಸೀರೆ ಕೊಡ್ತೀನಿ.
ಅಳ್ತೀವಿ ಅಂತ ಬೇಡ್ಕೊಂಡಿದ್ದ? ಹಾಂ, ಅಪ್ಪನು ಅಪ್ಪನವ ಅಪ್ಪನು ಅಪ್ಪನಪ್ಪ. ಹಾಂ ನೋಡಿ, ಇಂಥ ಮಕ್ಕಳುಗಳನ್ನ ಗಲಾಟೆ ಮಾಡಬೇಡಿ. ನಾನು ಬರೋದು ಕಮ್ಮಿ ಮಾಡಿದ್ದೀನಿ ನನ್ನ ಜನಗಳಿಂದ. ನೋಡಿ, ಈ ಥರ ಈ ಥರ ಜನ ಮಿಸ್ ಆಗ್ಬಿಡ್ತಾರೆ ನಾನು ಬರೋದು ಬಿಟ್ರೆ. ಪಾಪ ಆರೋಗ್ಯ ಇದೆಯಂತೆ, ನಿಮ್ಮ ಆಶೀರ್ವಾದ ಈ ಪಾಪಗೆ, ನನ್ನ ಜೊತೆಗೆ ತಾಯಿ ಜೊತೆಗೆ ಈ ಪಾಪ ಆಶೀರ್ವಾದ ಇರಲಿ. ತಂಗಿ ಏನು ತಲೆಗೆಡಿಸ್ಕೋಬೇಡ, ಪಾಪ ಹುಷಾರಾಗತ್ತಂತೆ. ಗಂಡ ಹೆಂಡತಿ ಇಬ್ರು ಬಂದು ಕಸ ಹೊಡೀರಿ. ಅದೇ ಹೇಳೋದು, ದೇವರು ಮರಿ ಕಡಿ ಕುರಿ ಕಡಿ ಮಟನ್ ಕಡಿ ಇನ್ನಲ್ಲ, ಕರೆಕ್ಟ್ ಅಣ್ಣ?
ಅಣ್ಣ, ಆ ಪ್ಲೇಟ್ಗಳು ಬೆಂಕಿ ಹಾಕದ ಅದಕ್ಕೆ ಅಲ್ಲ, ತುಂಬಿಟ್ಟದೆ ಅದಕ್ಕೆ ಎತ್ತದು ಅಂತ ಅಂಬ.
ಕಸ ಹೊಡಿ ಇಲ್ಲ ಊಟದ ವ್ಯವಸ್ಥೆ ಮಾಡಿಸಿ. ಬೆಂಕಿ ಹಾಕ್ತೀಯಾ? Thanks. ಅವ್ರು ಯಾರವರು?
ಆ ಪ್ಲಾ ಬೆಂಕಿ ಹಾಕಂತ ಕೇಳ, ಅಲ್ಲ ಹಾಕದ ಬೇಡ.
ಬೆಂಕಿ ಹಾಕ್ಬಾರಪ್ಪ. Thanks ಅಮ್ಮ. ಇಬ್ಬರು ಬನ್ನಿ, ಸಾರಿ ಕೊಡ್ತೀನಿ ಅವನಿಗೆ. ತಂಗಿ ಈಗ ಅಪ್ಪ ಅಂತ ಹೇಳ್ಕೊಟ್ಟಿದ್ಯಾ?
ಅವನಿನ್ನು ಆರು ತಿಂಗಳು ಮಾತಾಡ.
ಮುಂದಕ್ಕೆ ಹೇಳ್ಕೊಡ್ಬೇಕು. ಎರಡು ಪಾಪನಾ ಸೊಸೆ ಮಾಡ್ಕೊಳ್ಳ ಕೊಡ್ತೀಯ ಎಣ್ಣ? ಸದಸ್ಯ ಎಷ್ಟು ಕೊಡ್ತೀಯ? ಎರಡು ಎಣ್ಣ. ಹಬ್ಬ ಹೆಂಗ ನಂಗೂ ಎರಡು ಗಂಡು, ಇಲ್ಲಿ ಎರಡು ಹೆಣ್ಣ. ಅದು ಲಾಟ್ರಿ ಅಲ್ವಾ? ಹಾಂ, ಇವಳು ಪಪ್ಪಿ ಕೊಡ್ತಾಳ?
ಇವಳಿಗೂ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಹ್ಞೂ, ಇವಳು ಬರೋಡು ಇಲ್ಲೇ ಮಾಡಿದ್ದ, ನಾನೇ ಕೇಕ್ ಕಟ್ ಮಾಡಿದ್ದ.
ಫಸ್ಟ್ನೇ ವರ್ಷದ ಬರ್ತಡೆ ಇಲ್ಲೇ ಮಾಡಿದ್ದು. ನೀವೇ ನೀವೇ
ದುಡ್ಡು ಎಷ್ಟು ಕೊಟ್ಟಿದ್ದ ನನಗೆ? ಅವಳು ಪುಸ್ತಕ ಬಂದು ಅಳ್ತಾಳೆ. ಮುದ್ಕೊಳಕ್ಕೆ ಕೇಳ್ತಾರೆ.
ಪಪ್ಪಿ ಕೊಡು ಕೊಡು ಮಗ್ಲೆ.
ಪಪ್ಪಿ ಕೊಡೋ ಒಂದು ನಂಗೊಂದ, ಪಪ್ಪಿ ಕೊಡೋ ಒಂದ. ಆಹಾ ನೋಡಿ ಬಡ್ಡಿ ಕೊಟ್ಲು. ನೆಕ್ಸ್ಟ್ ನೀವು ಕೊಡೋದೈತೆ ಅಪ್ಪ. ನೋಡಿ ಹೆಣ್ಮಕ್ಳು ಯಾರು ಕಣ್ಣಾಕ್ಬೇಡಿ, ಮುಂದಕ್ಕೆ ಬೇಕಾಗ್ತವೆ. ತಿನ್ಕಂದೆ ತಲೆನೇ ಕೆಡಿಸಬಾರ್ದು ಕಂದ, ಅವೆಲ್ಲ ತಲೆಗೆ ಹಾಕಬಾರ್ದು. ತಾಯಿ ನಮ್ಮ ಇದ್ದಾಳಂತೆ. ಸರಿ ಪಾಪು ಆ ಮಾಡ್ಕಂದ ನೀನು. ಪಾಪುಗೆ ಹಾಲು ಚೆನ್ನಾಗಿ ಬರಲಿ, ಆರೋಗ್ಯ ಬರಲಿ ಇದ್ರ ಇರುತ್ತಲ್ಲಿ ಚೂರು ಆ ಮಾಡಿಸ್ ಪಾಪನ ಚೂರು. ಸರಿ ಬಾಯಿ ಆ ಮಾಡ್ಸಮ್ಮ. ಅದನ್ನ ಆ ಮಾಡಿಸ್ ಬಂಗಾರ, ಅದನ್ನ ಪಾಪನ ಬಂಗಾರ ಇಲ್ಲಿ ಬಂಗಾರ.
ಪಾಪ ಆ ಮಾಡು ಮಗ್ಲ ಇಲ್ಲಿ.
ತಂಗಿ ನಿನ್ನ ಹೆಸರೇನಮ್ಮ?
ಪೂರ್ತಿ.
ಸ್ಫೂರ್ತಿ. ಇದನ್ನ ನೀವು ಹುಡ್ಕೊಂಡು ತಾಯಿಗೆ ಸೇವೆ ಮಾಡು. ನೋಡಿ, ಸೀರೆ ಕೊಟ್ಟ ಇಸ್ಕೊಂಡೋದರು ಬಿಸಾಕಂಗಿಲ್ಲ. ನೀವು ರಜಾದ ಬಿಟ್ಟು ಬಕೆಟ್ ಹಾಕ್ಯಬೋದು, ಇಲ್ಲೇನು ಭೇದ ಭಾವ ಇಲ್ಲ. ನೀವು ವಾರಸಿ ಹುಡ್ಕೋಕಂದ ಇದರಿಂದ ಪಾಪ ಹುಷಾರಾಗುತ್ತೆ. ಹೇಳ್ಕೊಡ್ತೀನಿ. ಇನ್ನೊಂದು ಕೆಲಸ ಮಾಡಿ, ಇದಕ್ಕೆ ಮಾವ ಅಂತ ಹೇಳ್ಕೊಡು. ನಿನ್ನ ತಂಗಿಯಾಗ ಯಾಕೆ ಗೊತ್ತಾ, ಸೊಸೆ ಮಾಡ್ಕೋಬೇಕಲ್ಲ ನಾನು. ಹಾಂ, ಬೆಳಗಾಂಗ ಇತ್ತಿನ್ಸು ಏರಲ್ಲಿ ದುಡ್ಡಿರಲ್ಲ ಪತಿ ಆಯ್ತಾ? ಎಳೆ ಮಗು ಯಾರಿದ್ರೆ ನಿಮ್ಮ ಪಾಪನ ಎರಡು ಪಾಪ ಚೆನ್ನಾಗಿಲ್ವಾ? ಬಮ್ಮ ನಿನ್ನ ನಿನ್ನ ಕೇಳಿಸ್ಕೊಂಡಮ್ಮೆಲ್ಲ ಪಾಪ ನೀವು ಹಂಗೆ ಮಾಡ್ಬೇಕು, ಒಬ್ಬರು ಹೇಳಕ್ಕಾಗಲ್ಲ ಕಂದ, ಮಾಡ್ತಿರಲ್ವ ಕಂದ?
ಇದು ಇದು ಹೆಣ್ಮಕ್ಳು ಸೀರೆ ಕೊಡೋಣ ಬೇಡಪ್ಪ, ಕೊಡೋಣ ಬೇಡವ? ಮತ್ತೆ ಸೀರೆ ಕೊಡ್ತೀರಾ ಅಂತ ಬೇಸರ ಆಗ್ತೀರಾ? ಈಗ ಯಾರಿಗೆ ಸೀರೆ ಸು ಚೆನ್ನಾಗಿರೋ ಒಬ್ರು ಕೇಳ್ತಾರೆ ಸೀರೆ ಕೊಡಿ ಅಂತ, ಕೊಡಲ್ಲ ಅಂದ್ರೆ ಮನೆಗೆ ಮೆಸೆ ಹಾಕೋದು, ಅವ್ರು ನಮಗೆ ಸೀರೆ ಕೊಡಲೇ ಇಲ್ಲ, ಸರಿ ಇಲ್ಲ ಅಂತ. ಹಾಕೋದು ಯಾರಿಗೆ ಗೊತ್ತಾ? ನಿಜವಾಗಿ ಕಷ್ಟದಲ್ಲಿ ಸಹಾಯ ಮಾಡೋಣ, ಚೆನ್ನಾಗಿದ್ದಾರಲ್ಲ ಬೇಡ್ಕೊಡ್ರಿ, ಆಯ್ತಾ? ಒಟ್ಟರ್ಕೋಬೇಡಿ ತಂಗಿ. ಆಯ್ತು ಮಗಳೇ, ನೀನು ಹಂಗೆ ಹಂಗೆ ಸೇಮ್ ಹಂಗೆ ಮಾಡಿ ಹೆಸರು ಕಾಳು ಕಡಲೆಕಾಳು ಮಾಡ್ಕೊಂಡ ನಿಮ್ಮ ಪಾಪ ಚೆನ್ನಾಗಿ ಆಗ್ತದೆ. ಹಾಂ, ಸೇರ್ಲಾಗ್ತೀನಿ ಈಗ. ನಿನ್ನಪ್ಪ ಅಂದಲ್ಲ ಸೊಸೆ ಮಾಡ್ಕೊಂಡು ನಿನ್ನ ಸೀರೆ ಅವಾಗ ಕೊಟ್ಟನಲ್ವಾ, ಅವೆಲ್ಲ ಕೇಳ್ಬೇಡವಪ್ಪ, ಕೊಡಲ್ಲ ನಾನು.
ಅಮ್ಮ ಅಯ್ಯಮ್ಮನ ಹೂ ಅಡಿಗೆ
ಸೊಸೆನಾ? ಅಡ್ವಾನ್ಸ್ ಸೊಸೆ ಬಂದ್ಕಪ್ಪ ಬಂಗಾರ ಎಲ್ಲ ನಂಗೆ. ನಾವು ಎಣ್ಣಿಲ್ಲ ಎಣ್ಣಿಲ್ಲ ಅಂತ ನೋಡ್ರಲ್ಲ, ಹೆಂಗೆ ಹೆಣ್ಗಳು ಹೆಂಗ್ ಬರ್ತವೆ? ಅಯ್ಯೋ ಸಖತ್ತು ಕಾಯವ ಸೊಸೆ ಭಾಳ ದೊಡ್ಡದಾಗ್ಬಿಟ್ಲು. ಚಿಕನ್ ಯಾಕೆ ಚಿಕನ್ಗೆ ಈಗ ಡಿಸೆಂಬರ್ಗೆ ಹೆಂಗಿರು ಎಂಟು ವರ್ಷ ನಡೆಯುತ್ತೆ, ದೊಡ್ಡನಿಗೆ ಹದಿನಾಲ್ಕು ವರ್ಷ. ನೀವೆಲ್ಲ ಒಂದೇ ಲೆವೆಲ್ ಹುಡುಗಿಯರನ್ನ ಹುಡುಗರು ಮದುವೆ ಮಾಡಿ ಲಿವಿಂಗ್ ಟುಗೆದರ್ ಮಾಡ್ತೀರಿ. ನಾವು ಹಳೆ ಕಾಲ ಥರ ಹದಿನೈದು ವರ್ಷ ಹೆಂಡ್ತಿಗೆ, ಮೂವತ್ತು ವರ್ಷ ಗಂಡಿಗೆ, ಸುಖವಾಗಿರಲ್ಲ ಹಂಗೆ. ಎಷ್ಟು ವರ್ಷ ಇದು? ನಾ ಅಷ್ಟೇ, ನಾಲ್ಕು ತಿಂಗಳು ಪಾಪಿಗೆ ಫಿಕ್ಸಿಂಗ್ ಮಾಡು ಮದುವೆ ನಮಗೆ. ಬಂಗಾರ ನಾಲ್ಕು ತಿಂಗಳೇ ಇಲ್ಲ ಇದು, ಮದುವೆ ಅಂತೈತೆ. ಡುನ್ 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 ಡುನ್. ಅಲ್ವಾ ದೇವರು ಈ ಬಗ್ಗೆ ಆಯಸನ ಕೊಡ್ಲಿ. ಬಾ ಮುಂದೆ ಬಾ ಬಿಟ್ಟೆ ಮಗಳೇ, ಬಿಟ್ಟೆ ಬಂಗಾರ, ಬಿಟ್ಟೆ ಮಗಳೇ. ಇನ್ನು ಹ್ಯಾಂಡಿಕ್ಯಾಪ್ ಮಗು ಇಲ್ಲ ಇಲ್ಲ ಇತ್ತಲ್ಲ ಇವತ್ತು ಯಾರಿಲ್ಲ ಅಕ್ಕ ನೀನು ತಂಗಿ ಏನು ಹೆಸರು ನಿಂದು? ಹಾ, ಯಾವುದೇ ಕಾರಣಕ್ಕೂ ನೀ ಕ್ಯಾನ್ಸರ್ ಅಂತ ಎದುರ್ಕೋಣ ಅವಶ್ಯಕತೆ ಇಲ್ಲ. ಕ್ಯಾನ್ಸರ್ ಸಾವಲ್ಲ ನಮ್ಮ ಭ್ರಮೆ. ಕ್ಯಾನ್ಸರ್ಗಳು ಸಾವಲ್ಲ ನಮ್ಮ ಭ್ರಮೆ ಅಲ್ವಾ? ತಗೊಬಿಟ್ಟ ಹುಡ್ಕೊಂಡಿದ್ದೀನ ಇದೇ ಮೈ ಮೇಲೆ ಹಾಕೊಂಡು ನೀ ಕ್ಯಾನ್ಸರ್ ಸೇವೆ ಕೊಡ್ತಾನೆ. ತಾಯಿ ನಮ್ಮ ಹುಷಾರಾದ್ರೆ ಬಂದು ಕಸ ಹೊಡಿಕಂದ ನೋಡಿ. ಯಾರು ಅಷ್ಟೇ ಅರ್ಕೆ ಮಾಡ್ಕೊಳ್ಳಿ, ಅರ್ಕೆ ಮಾಡ್ಕೊಂಬ ದಯವಿಟ್ಟು ಜಂಬ ಮಾಡಿ ತೊಂದರೆ ಮಾಡ್ಕೋಬೇಡಿ. ನಾ ಪದೇ ಪದೇ ಹೇಳ್ತಾ ಇರ್ತೀನಿ. ಮೊನ್ನೆ ಒಂದು ಯಾರೋ ಬೋರ್ ಪಾಸ್ ಆಯ್ತಂತೆ, ಬಂದು ಬರಲ್ಲ ಅಂತ ಬೋರ್ ನಿಂತೋತಂತೆ, ಯಾವನ ಬಂದು ಬ್ಯಾಂಡ್ ಬೇಷ ಮಾಡಿ ಏಟಾತಂತೆ, ಅಲ್ಲಿ ಯಾರೋ ಬಂದು ಬೇಷ ಮಾಡಿ ಹಿಂಗೆಲ್ಲ ಕೇಳಿ ಬೇಜಾರಾಗುತ್ತೆ ಆಗುತ್ತಾ? ಹಂಗಲ್ಲಿ ಕೆಲಸ ಆದ್ಮೇಲೆ ಬರ್ದಂಗೆ ಇರ್ಬೇಡಪ್ಪ ದಯವಿಟ್ಟು. ಕೆಲಸ ಬರ್ದಂಗೆ ಏಟ್ ನಾಲ್ಕು ಬರಲ್ಲ.
ಆಗೋದಿಲ್ಲ ಇದು ಹೋಗೋದೇ ಸಾವಿರ ಕೊಟ್ಬಿಡಿ ಒಂದು ಹತ್ತು ಇಪ್ಪತ್ತು ಸಾವಿರಕ್ಕೆ ಏನಿಲ್ಲ. ಇಲ್ಲಿಗೆ ಹರಕೆ ಕಟ್ಕೊಂಡೆ ಚೆನ್ನಾಗಿ ನಡೀತೈತಿ, ಚೆನ್ನಾಗಿ ವ್ಯವಸಾಯ ಮಾಡೋಕ್ಕೂ ಹಿಡಿತೈತಿ ಚಪ್ರದಲ್ಲಿ.
ಯಾವ ಊರು? ಏಯ್ ಬಸ್ಗಳಿಗೆ ಹೋಗಿ ಹುಷಾರು ಮಾಡ್ಕೊಂಡು ತಮ್ಮ ಒಂದು ಕ್ಲಾಸ್ ಹಾಕೋಣ ಜರ ಹಾಕ್ರು. ನಮ್ಮ ಜನಗಳು ಸಾಯಂಕಾಲಕ್ಕೆಲ್ಲ ಕೂಡ ವ್ಯವಸ್ಥೆ ಮಾಡ್ತೀನಿ ನಾವು ಹೊಡಿರಪ್ಪ. ಅದಕ್ಕೆ ಹೊಡಿತಾರೆ ನೋಡೋ ಒಂದು ಕಾಟ. ಆಯ್ತಮ್ಮ, ಆದಷ್ಟು ಬೇಗ ಒಳ್ಳೆ ಕಡೆ ಸಂಸಾರ ಸಿಗ್ಲಿ ಕಣಪ್ಪ. ಹಂಗೆ ಪಾಪ ಅಲ್ಲ ನಿಮಗೆ ಮೈ ಮೇಲೆ ಅಂತರ ಮನೆಗೆ ಫೋಟೋ ನೋಡಿ. ತಲೆ ಕೆರೆದಂಗೆ ಸ್ನಾನ ಮಾಡ್ಕೊಂಡು ಫಸ್ಟು ತಲೆ ಒರೆಸೋದಂಗೆ ಫಸ್ಟು ಸ್ನಾನ ಮಾಡಿ ತಾಯಿ ನಮ್ಮನ್ನು ಮುಟ್ಟಿ ಒಂದೆರಡು ಕಡ್ಡಿ ಹಚ್ಚಿ ಆಮೇಲೆ ಕೆಲಸ ಮಾಡಬೇಕು. ಇದೇ ವ್ರತ ಹೇಳಿ ಕಿವಿ ಹಾಕಲ್ಲಮ್ಮ, ಕಿವಿ ಆಮೇಲೆ ಬಂದು ಬಾಯಿ ಬಿಡ್ಕೊಬೇಡ್ರಿ. ಅದೇ ಹೆಂಗೆ ಗೊತ್ತಾ, ಆಮೇಲೆ ಅದನ್ನೇ ಮಾಡ್ಕೊಂಡು ಕೂತ್ಕೊಬೇಡಿ, ಕೆಲ್ಸಕ್ಕೆ ಹೋಗಿ. ಅರ್ಥ ಆಗತ್ತಾ? ನೋಡಿ ಇನ್ನೊಂದು ಹೇಳ್ಬಿಡ್ತೀನಂತೆ. ದೊಡ್ಡ ಇದು ನಿಮ್ಮ ಮನೆಗೆ ಅಪ್ಪಿ ತಪ್ಪಿ ನಿಮ್ಮ ಕಡಲೆ ತಗೊಳಕಾಲ ಸೇರ್ಕೊಳಕಾಲ ಬಡವರು ಇದ್ರೆ ನೋಡಿ, ಸೇರ್ಕೊಂಡು ತಗೊಳಕಾಲ ನಂಗೆ ಕಡೆ ಅಂತ ಬಡವರು ನಾವು ಇದೀವಿ ಅಂದ್ರೆ ಏನು ಮಾಡ್ತೀವಿ? ಈ ಥರ ಚೊಂಬಲ್ಲಿ ನೀರು ಕೊಡಿ.
ಈ ಥರ ತಂಬಲ್ಲಿ ನೀರು ತಂಬಿಗೆಲಿ ನೀರು ಇರುತ್ತೆ ತುಂಬ, ಅದ್ರೊಳಗೆ ಒಂದು ಸರಿ ಚೇತ ಹಾಕಿ, ಒಂದೊಂದು ಸ್ವಲ್ಪ ಸ್ವಲ್ಪ ಬೇವಿನ ಸೊಪ್ಪು ಹಾಕಿ, ಸರಿ ಕುಂಕುಮ ಹಾಕಿ, ಅಲ್ಲಿ ಕುಂಕುಮ ತಗೊಂಡೋಗಿ ಎಲ್ಲೇ ಮಾಟ ಮಂತ್ರ ಆಗಿದೆ ತೋಟಕ ಹೊಲಕ್ಕೆ ಮನೆಗೆ ಮನೆ ಗಾಡಿಗಳು ಏನಾಯ್ತು ಅಂದರೆ ಏನು ಮಾಡ್ತೀರಾ ಅಂದರೆ ಬೇವಿನ ಸೊಪ್ಪು ತಗೊಳ್ಳಿ, ಅಳ್ಳಾಡಿಸಿ. ಸಾಧ್ಯವಾದಷ್ಟು ಅಮಾವಾಸ್ಯೆ ಪೌರ್ಣಮಿ ಸರ್ ನಿಮ್ಮ ಮನೆ ಎಲ್ಲೆಲ್ಲಿ ಹೋಗ್ತೀರಾ, ಯಾರು ಹೋಗ್ತೀರಾ ಅವ್ರಿಗೆ ಆಗಲಿಂದ ಮಾಡಿಕಿಸಿ. ಯಾವನು ಮಾಡಿಸಿದ್ದ ಅವನಿಗೆ ನಾವು ಮಾಡ್ಸೋದು ಬೇಡ, ಯಾರಿಗೂ ಯಾರಿಗೂ ನಾವೇನು ಮಾಡೋದು ಬೇಡ, ಅವ್ರು ಮಾಡಿದ್ದು ಅವರೇ ಅನುಭವಿಸ್ತೀವಿ. ನಾವು ಯಾಕೆ ಅನ್ಯಾಯ ಮಾಡೋದು ಬೇಡ, ಅನ್ಯಾಯ ಮಾತಾಡೋದು ಬೇಡ, ಅವ್ರು ಮಾಡಿದ ಅವ್ರು ಅನುಭವಿಸ್ಲಿ. ನೋಡಿ ಭಕ್ತರೇ, ನನ್ನ ಸಣ್ಣ ವಿನಂತಿ ಇದೆ, ರಸ್ತೆನಲ್ಲಿ ಹುಷಾರ ಕೊನೆಗೆ ಹೋಗಿ. ಮನೆಗೆ ಹೋದ್ಮೇಲೆ ಸಾಲ ಮಾಡ್ಕೊಂಡು ಮಾಡ್ಕೊಂಡು ಕೂಗಾಡ್ಬೇಡಿ. ಆಮೇಲೆ ಬಾಡಿಗೆ ಮನೆ ಏನಾಯ್ತು ಅನ್ಬೇಡಿ. ನೀವು ಇರೋಷ್ಟು ಫೋಟೋಕ್ಕೆ ನಿಮ್ಮ ಕೆಲಸ ನೀವು ಮಾಡ್ತಾ ಹೋಗಿ. ನೀವು ಬರೀ ಅವ್ರಿಂಗಂದ್ರೆ ಇವ್ರಿಂಗಂದ್ರೆ ಅಂತ ತಲೆ ಹಾಕೊಂಡು ಬಿಟ್ಟು ನೀವು ಕೆಲಸ ಮಾಡ್ತೀರಿ, ಯಾವ ಕಾಯಿಲೆ ಬರಲ್ಲ. ಅರ್ಥ ಆಗುತ್ತಾ? ಯಾರೋ ಒಂದು ಬ್ಯಾಡ್ ಮೆಸೇಜ್ ಮಾಡಿರಿ, ಅದೇ ಒಳ್ಳೆ ಬುದ್ಧಿ ಕಲಿಯೋಣ. ಯಾಕೆಂದರೆ ಅವ್ರು ಬ್ಯಾಡ್ ಮೆಸೇಜ್ ಮಾಡೋರು ನಮ್ಗೆ ಬುದ್ಧಿ ಕಸಕ್ಕೆ ಬಂದಿರ್ತಾರೆ ಅಂತ. ಆಮೇಲೆ ಅವ್ರಿಗೆ ಕೆಲಸ ಇರಲ್ಲ, ಕೆಲಸ ಬರಲ್ಲ ಅವರು ಅಂತ. ಹಾಂ, ಅರ್ಥ ಆಗುತ್ತಾ? ಈಗ ಜಾಸ್ತಿ ಹೆಣ್ಮಕ್ಳು ನೀವು ತುಂಬ ತಲೆ ಕೆಡಿಸ್ಕೊಂತೀರ, ಅವ್ರಿಂಗಂದ್ರೆ ಇವ್ರಿಂಗಂದ್ರು ಅಂತ. ಯಾರೇಂದ್ರೆ ಅಷ್ಟು ತಲೆ ಕೆಡಿಸ್ಬೇಡಿ. ನನ್ನ ತಮ್ಮನ ಥರ ದುಡಿಬೇಕು. ತಮ್ಮ ಹ್ಯಾಂಡ್ಲು ಬಸ್ಗಳು ಚೆನ್ನಾಗಿರ್ಲಿ ಕಣ, ಬಡಿ ಬಂದು ಬಂದು ಅಂದ್ರೆ ಬಸ್ ಹೊಡಿತಿಲ್ಲ, ಅಕ್ಕ ಬಂದಿದ್ದ?
ಇಲ್ಲಿಗೆ ಅಕ್ಕ ಬಂದಿದ್ದು ಅಕ್ಕ ಬಂದಿದ್ದು ಹ್ಞೂ
ಓ, ಅಲ್ಲಿ ಊರ ಬಸ್ ಹೊಡಿತಿಲ್ಲ, ಫೋನ್ ಮಾಡಲ್ಲ, ಬಸ್ ಹೊಡಿ ಬಂದು ಬಿಟ್ಟಿದ್ದೀನಿ, ನಾವು ಹೊಡಿತೀನಿ.
ಹ್ಞೂ ಹೊಡೀತು
ಬ್ಯಾಸ್ ಹೊಡಿಗೆ ಹುಚ್ಚು ಕಳ್ಳ ನಂಗೆ ದನ ಕರ ಎಲ್ಲ ಹಾವು ಸಾಕಿ ಮಲಗಳು ಸಾಕಿ ಕಳ್ಳ ನಾನು.
ಇಲ್ಲಿ ಕೆಂಪನಹಳ್ಳಿ ಸುನೇಣ ಅವರು ಕಳಿಸಿದ್ರು.
ಸುಮ್ಮನೆ ನಾ ಕೇಳಿದೆ ಕೆಂಪು ಅಂದ್ರೆ ಕಂಪ್ಲೇಂಟ್ ಸುಮ್ಮನೆ.
ಅದೇ ಅಂಬಲಿ ಪೂಜೆ ಮಾಡ್ತೀವಿ.
ಹಾಂ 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 ನಾ ಕೇಳಿದೆ ನಂಗಾರೆ ಹಾಕು ತೀರ್ಥ ಹಾಕ್ಲಾ? ಬೈ ಚಾನ್ಸ್ ಮೇಕಪ್ ಅವ್ರು ಏನು ಮಾಡೋದು? ಪರವಾಗಿಲ್ವಾ? ಮೇಕಪ್ ಇಲ್ಲ ನನ್ನ ತಂಗಿ ನೋಡಲ್ಲಿ ಬೈತಾ ಬಿಡ್ತೇನೆ. ಅಲ್ಲಿ ನೋಡು, ಆ ತಂಗಿ ನೋಡು ಅಲ್ಲಿ
ಎಲ್ಲ ಇವಳು ವೀಣಾ ವೀಣಾ
ಚೂರಿ
ಸುಮ್ಕಿರ ಬರ್ ತಾನಾಗೆ ಬರ್ ಸುಮ್ಕಿರ ಆಗ್ಬೇಡ. ಸೇರ್ತಾ ಅಲ್ಲಿ ಒಂದು ಹೆಣ್ಣು ಒಂದು ಮಣ್ಣ ತಾನಾಗೆ ಬರ್ಬೇಕಮ್ಮ.
ಎಲ್ಲ ಬಂದ ಕಣ.
ನೀವು ಅಲ್ಲಿ ಈಗ ಸೀರೆ ಇದೇ ತಿನ್ನಲ್ಲ ಯಾರವನು ಪುನಃ
ಬಾಯ್ಕೆ ಹಾಕಿ ಬಾ.
ನನ್ನ ತಮ್ಮನು ನಾವು
ಬಿಡಿ, ಸೀರೆ ಕೊಡ್ತಂತೆ.
ಇನ್ನು ಇರ್ತೀವಣ್ಣ, ಮಾತಾಡ್ಬೇಕು ನಿಮ್ಮ ಹತ್ರ.
ಮಾಗನ್ ಕರ್ತ ಬರುತ್ತಲ್ಲ ಫೋನ್.
ಈ ಕಡೆ ಈ ಕಡೆ ಸುಮ್ಕಿರಿ, ಆಮೇಲೆ ಬರುತ್ತೆ ನಿಮಗೆ. ಶಾಂಪು ಶಾಂಪು ತಗೊಂಬರ್ರಿ. ನೀನು ಮುಟ್ಟಲ್ಲ ಹಂಗಾರೆ,
ನಾನು ನಿನ್ ಮುಟ್ಟಿ ಸಾಕಣ, ಮಾತಾಡೋಲ್ಲ ಅಷ್ಟೇ ಸಾಕು.
ನೀನು ಉದ್ಧಾರ ಆದಿರ ಸಾಕು. ನೀವು ಸಾಧನೆ ಮಾಡಿ ಉದ್ಧಾರ ಆದ್ರನ್ನ ಬಗ್ಗೆ ಬೆಲೆ ಕೊಡೋದು ನಾನು.
ಯಾಕೆಂದ್ರೆ
ಒಂದು ತಿಂಗಳಿಂದ ಕಾಲು ನೋವ್ತಾ ಇದೆ ನನಗೆ.
ಹಾಂ ಪಡಪ್ಪ. ಹ್ಞೂ
ಆಮೇಲೆ ಇವರು ನನಗೆ ಪರಿಚಯ ಆದಮೇಲೆ ಇಲ್ಲಿಗೆ ಬಂದೆ ನಾನು. ಅವತ್ತು ಬಂದೆ ಅಂದರೆ ಕಣ್ಣೀರು ಹಾಕಂತಾನೆ ಬಂದೆ, ಇನ್ನೇನಪ್ಪ ನಾನೊಂದು ಮೂರು ತಿಂಗಳು ಬದುಕ್ತೀನಿ ಅಂತ.
ಹ್ಞೂ
ಆಮೇಲೆ ಬಂದು ಹರಕೆ ಮಾಡ್ಕೊಂಡು ಹೋದೆ. ಆಮೇಲೆ ತುಂಬ ಸರಿ ನಾನು ಒಬ್ಬಳೇ ಒಬ್ಬಳೇ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಒಂದು ತುಂಬ ಬಂದು ಗೋಳಾಡ್ಕೊಂಡು ತುಂಬ ಹತ್ಕೊಂತಾನೆ ಹೋಗ್ತಿದ್ದೆ. ಮೊನ್ನೆ ಎಲ್ಲ ನನ್ ನನಗೆ ಗೊತ್ತಿಲ್ಲ ನಾನು ಸೆಕೆಂಡ್ ಸ್ಟೇಜಲ್ಲಿ ಬಂದು ನಿಂತಿದ್ದೀನಿ ಅಂತ. ಆಪ್ರೇಷನ್ ಇತ್ತು ಆ್ಯಕ್ಚುಲಿ, ಇವತ್ತು ನಾಲ್ಕು ದಿನ ಆಗ್ತಿತ್ತು ನನಗೆ ಆಪ್ರೇಷನ್ ಆಗಿ. ಅದು ಕ್ಯಾನ್ಸಲ್, ಆಪ್ರೇಷನ್ ಕ್ಯಾನ್ಸಲ್ ಆಯಿತು. ನಾನು ಹರಕೆ ತೀರ್ಸೋಣ ಅಂತ ಇವತ್ತು ಸ್ವಾಮಿನ ಕೇಳೋಣ ಅಂತ ಬಂದೆ ನಾನು.
ಆಮೇಲೆ ಅಣ್ಣನ ಕೇಳಲ್ಲ ನಾನು, ಅಣ್ಣನು ಕ್ಯಾನ್ಸರ್ ಹುಷಾರಾದ ತಂಗಿ ಸಾವನ ಗೆದ್ದು ಬಂದಂಗೆ ಈ ಥರ ತಂಗಿಯರು ಯಾರಿಗಾರು ನಿಮ್ಗೆ ಯಾರು ಹುಷಾರಿದ್ರೆ ಇಲ್ಲ ಅಂದರೆ ಅಲ್ಲಿಂದ ಬೇ ಈ ಥರ ನಿಷ್ಠೆಯಿಂದ ಬೇಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಪದೇ ಪದೇ ಬರ್ಬೇಕಂತ ತಂಗಿ ಅವಕಾಶ ಅವಕಾಶ ಇದ್ರೆ ಮಾತ್ರ ಬನ್ನಿ, ಬರಕಾಯಿ ಅಲ್ಲೇ ಬೇಡ್ಕೊಳ್ಳಿ. ತಂಗಿ ನಿನ್ನ ಸ್ವಂತ ಊರು ಯಾವ್ದು ಕಂದ?
ಚಿತ್ರದುರ್ಗ
ಚಿತ್ರದುರ್ಗ. ಈಗ ಎಲ್ಲಿ ನಿಮ್ಮ ನೀವು?
ಮನೆ D Y S P
D Y S P ಎಲ್ಲಿ? ಚಿಕ್ಕಮಗಳೂರಾಗ.
Chikmagalur.
ಅವ್ರಿಗೊಂದು ಗೌರವ ಕೊಡೋಣ ಡಿ ವೈ ಎಸ್ ಪಿಗೆ. ಮತ್ತೆ ನನ್ನ ತಂಗಿ ಒಂದ್ಸರಿ ಜೋರಾಗಿ ಒಂದ್ಸರಿ ಅಂದ್ಬಿಡೋಣ. ಹೌದಾ? ಯಾವತ್ತು ಯಾರು ಯಾರನ್ನೂ ಆರ್ಕೆನ ಬಾಡಿ ಅಂತ ನನ್ನ ತಂಗಿ ಕಡೆ ಸಂದೇಶ ಏನಂದ್ರೆ, ಅಲ್ಲ ತಂಗಿ, ಯಾರು ಯಾರನ್ನೂ ಕಾಯಿಲೆ ನೋಡಿ ಅವ್ರ ಕಷ್ಟ ನೋಡಿ ಯಾರು ಯಾರನ್ನೂ ಆಡ್ಕೆ ಬೇಡಿ ಅಂತ ನಾನು ಸಂದೇಶ ಕೊಡ್ತಾ ಇರ್ತೀನಿ ಅವಾಗೇನೆ. ಆಯ್ತಾ ತಂಗಿ? ಇದು ನಿಂಗೆ ಅಣ್ಣನ ಕಡೆಯಿಂದ ಗಿಫ್ಟ್ ಇರುತ್ತೆ ತಂಗಿ, ನಿಂಗೆ ಯಾವುದೇ ಕಾಯಿಲೆ ಬರ್ದೇ ಇರಲಿ ಮಗಳೇ.
ಅಣ್ಣ, ಈಗ ಅದಕ್ಕೆ ಖಾಲಿ ಮಾಡಿಸ್ಕೊಂಬರ್ಲ?
ಹೇಳ್ತೀನಿ ನಮ್ಮಲ್ಲಿ ಬೇಡ, ಇದು ಕಟ್ ಮಾಡ್ಕೆ ಬಂಗಾರ. ಆಮೇಲೆ ನೋಡ್ಕೊಂಡ ಇಲ್ಲಿ ನೋಡ್ಬಿಟ್ಟ ಯಾರ್ಯಾರು ಹೆಣ್ಮಕ್ಳು ಹಿಂಗೆ ತಂಗಿ ಥರ ಹಾಕೊಂಡಿದ್ರೆ ಹೇಳ್ಕಂದ ಚಿಕ್ಕ ಕಟ್ ಮಾಡ್ಕೊಂಡು ತಾಳಿ ಪರ್ಮನೆಂಟ್ ಹಾಕಿಬೋದು. ಇದು ಪಂಚಲೋದಂತ್ರ ನಿಮ್ಗೆ ಗೊತ್ತಿರುತ್ತೆ, ಕೇಳಿ ಗಾಡಿ ಮಾಡಿಬಿಟ್ಟು. ಇಲ್ಲ ನೋಡಿ, ಸುಮ್ ಸುಮ್ಮನೆ ದುಡ್ಡುಗೋಸ್ಕರ ಮಾಡಿರಲ್ಲ, ಇದು ಗಟ್ಟಿ ಅಂತ ಹಾಕಿರ್ತೀವಿ ನಾವು, ಯಾಕೆಂದ್ರೆ ಅರ್ಧೋಗ್ಬಾರ್ದು ಅಂತ. ಯಾಕಂದ್ರೆ ನೀವು ಕೊಡೋ ದುಡ್ಡು ವೇಸ್ಟ್ ಆಗಬಾರ್ದು. ಇದು ತುಂಬಿರೋದು ಗಮ್ಮು, ಒಳಗಿರೋದು ಅಮ್ಮನ ಏನು ತುಂಬಿರ್ತೀವಿ ಅದು ವೇಸ್ಟ್ ಆಗಬಾರ್ದು ಅಂತ. ಇದು ಮೂರು ಜಾಮ ಕಲರ್ ಚೇಂಜ್ ಆಗುತ್ತೆ ಕಂದ, ಇದಕ್ಕೆ ಬೇಡ. ಇದು ಮೂರು ಜಾಮ ಕಲರ್ ಚೇಂಜ್ ಆಗುತ್ತಲ್ಲ ತಂಗಿ, ಇದ್ರ ಹಿಂಗೆ ಆಗುತ್ತೆ ಕಂದ. ಇಲ್ಲಿ ಬಂಗಾರ ಇಪ್ಪ ಇಷ್ಟೊಂದು ದಾರ ಹಾಕ್ಬೇಡ ಮಗಳೇ, ಕಟ್ ಮಾಡ್ಕೊ ಮಗಳೇ. ದಾರಿ ಇಷ್ಟು ದಾರ ಇದು ಬೆಳ್ಳಿ ಇದಾಗ್ಬಿಡುತ್ತೆ. ಸಿಂಪಲ್ ಇಷ್ಟು ಕಟ್ ಮಾಡ್ಕೊ ಮಗ. ಕಟ್ ಮಾಡ್ಕೊಂಡು ಬಿಟ್ಟಮ್ಮ ಇಲ್ಲಿ ಇಲ್ಲಿಗೆ ಹಾಕಂದ ನೋಡಿ, ಇಲ್ಲಿ ಇಲ್ಲಿ ನೋಡಿ ಬಂದು ಇಲ್ಲಿ ನೋಡಿ ತಂತಿ ಹಾಕಂದ, ಇಲ್ಲಿ ತಂತಿ ಹಾಕಿ ಮಗಳೇ. ಇದು ಈ ಬಂಗಾರದ ಬೇಡ, ಇದು ಕಾಲಕ್ರಮಣ ಒಳಗಡೆ ಇದಾಗ್ಬಿಡುತ್ತೆ. ಇಲ್ಲಿಗೆ ಹಾಕಂದ ಆಯ್ತಾ ತಂಗಿವ? ಒಂದೊಂದು ತಂಗಿ ಹೆಂಗೆ ಹಾಕಂದಾಳೆ.
ಇದು ಇನ್ನೊಂದ್ಸರಿ ಬರೋಷ್ಟೊತ್ತಿಗೆ ಅದು ಇರಬಾರ್ದು. ಈಗ ಇಂಜೆಕ್ಷನ್.
ಜನರಿಗೆಲ್ಲ ಸುಮ್ಮನೆ ಏನೇನೋ ಮಾತಾಡಿ ಇದು ಮಾಡೋದು ಬೇಡ. ಯಾಕಂದರೆ ಒಂದೊಂದು ತೀರ್ಥ ಬೇವಿನ ಕಡ್ಡಿ ನೋಡ್ಕಂದ, ಬೇವಿನ ಕಡ್ಡಿ ರಸ ಇದು ನಿಂತುಕೊಳ್ಳಿ. ಸರಿ ಜನ ಕೈ ಬಿಡ್ರಲ್ಲ, ಕೈ ಬಿಡ್ತಾನೆ ಅಕ್ಕೆ ಬೇಕು ನೀವೇ ಅವಲ್ಲ ಇದು ಬಿಡ್ತೈತೆ.
ಅಲ್ಲೇ ನಿಂತ್ಕೊಂತಾರ ನೋಡಿ, ಹಿಂದೆ ತಗೊಂಡವ್ರು ಹಿಂದಕ್ಕೆ ಬರಲ್ಲ.
ಏಯ್ ಕೈ
ಅವ್ರು ತಗೊಂಡವ್ರು ಸೈಡ್ ಹೋಗಲ್ಲ, ಅಲ್ಲೇ ನಿಂತ್ಕೊಂತಾರೆ.
ಮರೀರಿ ಕಳ್ಕೊಂಡು
ತಗೊಂಡ್ರೆ ತಾನೇ ಹಿಂದೆ ಬರೋದು. ಹಿಂದೆ ಇರೋರು ಏನ್ ಮಾಡ್ತಾರೆ?
ಏನ್ ಅಡಿಗೆ ಸೋಡಾ ನಿಂಬೆಹಣ್ಣು ಬಿಸಿ ಬೆಲ್ಲದ ಪಾನಕ ಮಜ್ಜಿಗೆ ಬಿಸಿ ಬಿಸಿ ಊಟ ಮಾಡ್ಕೊಂಡು ಸ್ವಲ್ಪ ಪ್ಯಾನಿಕ್ ಮಾಡ್ಕೊ.
ಈಗ ಹೋದ
ಏ ಹೋಗ್ತಾ ಆಗ್ಬಿಟ್ರಲ್ಲ,
ಅಲ್ಲ, ಅವ್ರು ಬಿಟ್ರೆ ತಾನೇ ಅಲ್ಲಿ. ಅಲ್ಲೋಡು ಅಲ್ಲೋಡು ನೋಡಿ, ಅಲ್ಲೋಡಿ ಅಲ್ಲೋಡಿ. ಈಗ ನಾವು ಓದ್ತಿರೋದು ಅದಕ್ಕೆ ತಾನೇ. ಎರಡು ನಿಮಿಷ ನಿಧಾನ ಕೊಡೋದು ಎಲ್ಲಾರ್ಗು ಮಾಡ್ತಾರಪ್ಪ.
ಯಾಕೆ ಹೋರ ನಿಮ್ಮ ಮನೆಗೆ ಅವಾಗ ಏಸರಿ ಬಿಟ್ಟದು.
ನೋಡಿ ನೋಡಿ, ಅವ್ ಅಕ್ಕ ನಾಲ್ಕು ಸಲ ಇಲ್ಲ ಅರ್ಧ ಗಂಟೆ ಅಲ್ಲಿ ಅವ್ರು ಅಲ್ಲೇ ನಿಂತವ್ರೆ. ಏನ್ ಜನ.
ಎಲ್ಲಿ ಬಿಂಟು?